ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ವ್ಯಕ್ತಿಯಲ್ಲಿ ಅಚಲವಾದ ಆತ್ಮವಿಶ್ವಾಸ, ಉತ್ತಮವಾದ ನಡತೆ ಇದ್ದರೆ ಜೀವನದಲ್ಲಿ ಯಾವ ಕಾರ್ಯ ಬೇಕಾದರೂ ಮಾಡಲು ಸಾಧ್ಯವಿದೆ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಜೀವನದಲ್ಲಿ ನಾವು ಏನು ಸಾಧಿಸುತ್ತೇವೆ ಎನ್ನುವುದರ ಮೇಲೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ನಿರಂತರ ಪ್ರಯತ್ನದಿಂದ ಸೋಲಿಗೆ ಹೆದರದೆ ಯಶಸ್ಸಿನ ದಾರಿ ಹಿಡಿಯುವುದು ಅತ್ಯಂತ ದೊಡ್ಡ ಸಾಧನೆಯಾಗಿದೆ. ಪ್ರತಿ ಸಂದರ್ಭದಲ್ಲಿಯೂ ನಿಮ್ಮಲ್ಲಿ ಸಾಧನೆಯ ಛಲ ತುಂಬಿರಲಿ. ವ್ಯರ್ಥ ಕಾಲಹರಣ ಮಾಡಲು ನಿಮ್ಮ ಸಾಧನೆ ಕಡೆ ಗಮನವನ್ನು ನೀಡಿ. ನಿರಂತರವಾದ ಪ್ರಯತ್ನವನ್ನು ಮಾಡಿ. ಆಗ ಗೆಲುವು ನಿಮ್ಮ ಜೊತೆಯೇ ಸುಳಿಯುವುದು. ಪ್ರತಿಯೊಬ್ಬರೂ ಜೀವನದಲ್ಲಿ ಯಶಸ್ಸನ್ನು ಬಯಸುತ್ತಾರೆ. ಅದು ಸಾಧ್ಯವಾಗದಿದ್ದಾಗ ತನ್ನ ಹಣೆಬರಹ ಸರಿಯಿಲ್ಲ ಎಂದು ಗೋಗರೆಯುತ್ತಾರೆ. ಇನ್ನೊಬ್ಬರ ಜೀವನವನ್ನು ನೋಡಿ ತಮ್ಮನ್ನು ತಾವು ಬಳಲುವಂತೆ ಮಾಡಿಕೊಳ್ಳುತ್ತಾರೆ. ಜೀವನದ ಪ್ರತಿ ಹಂತದಲ್ಲೂ ಹೋರಾಟ ಮಾಡುತ್ತಲೇ ಗೆಲುವನ್ನು ಸಾಧಿಸಬೇಕು. ಯಶಸ್ಸು ಸಿಗಬೇಕೆಂದರೆ ನಿರಂತರ ಪ್ರಯತ್ನದಿಂದ ಒಂದೊಂದು ಮೆಟ್ಟಿಲನ್ನು ಏರುತ್ತಾ ಹೋಗಬೇಕು. ಪರಿಶ್ರಮ, ತಾಳ್ಮೆ ಅತಿ ಮುಖ್ಯವಾಗುತ್ತದೆ. ಯಾವುದೇ ಸಂದರ್ಭದಲ್ಲಿಯೂ ಸಮಾಧಾನವಾಗಿರಬೇಕು. ಕೋಪದಿಂದ ಒತ್ತಡಕ್ಕೆ ಒಳಗಾಗದೆ ತಾಳ್ಮೆಯಿಂದ ಮನಸ್ಸನ್ನು ನಿಗ್ರಹಿಸಿಕೊಂಡು ಉತ್ಸಾಹದಿಂದ ಮೇಲೇರಬೇಕು. ಇನ್ನೊಬ್ಬರ ಜೀವನದಂತೆ ನಮ್ಮ ಜೀವನ ಆಗಬೇಕೆಂದೇನೂ ಇಲ್ಲ. ಅವರ ಪ್ರಯತ್ನವೇ ಬೇರೆ ಇರುವುದು, ನಮ್ಮ ಪ್ರಯತ್ನವೇ ಬೇರೆ ಇರುವುದು. ಸೋತೆ ಎಂದು ಎದೆಗುಂದದೆ, ನೋವಿನಲ್ಲಿ ಇನ್ನೆಲ್ಲೋ ಹೋಗದೆ ನಿಮ್ಮಲ್ಲಿ ಆ ಶಕ್ತಿಯನ್ನು ತುಂಬಿಸಿಕೊಂಡು ಆತ್ಮಬಲವನ್ನು ಎಂದೂ ಕುಗ್ಗದಂತೆ ನೋಡಿಕೊಂಡು ಸೋಲು ಇಲ್ಲದ ಮಹಾನ್ ಸಾಧನೆ ಎಂದೂ ಆಗಿಲ್ಲ ಎಂಬುದರ ನೆನಪಿರಲಿ. ಪ್ರತಿಯೊಬ್ಬರೂ ತಮ್ಮ ಸಾಧನೆಗೆ ತಾವೇ ದಾರಿ ಮಾಡಿಕೊಳ್ಳುತ್ತಾ ಸಾಗಬೇಕು. ಇನ್ನೊಬ್ಬರು ಬರುತ್ತಾರೆ, ಅವರು ಸಹಾಯ ಮಾಡುತ್ತಾರೆ ಎಂದು ಕಾಯುತ್ತಾ ಕೂರಬಾರದು. ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ಬೇಡದ ಆಲೋಚನೆಗಳು ಬೆಳೆಯದಂತೆ ನೋಡಿಕೊಳ್ಳಿ. ಆಲೋಚನೆಗಳು ಸಕಾರಾತ್ಮಕವಾಗಿರಲಿ. ನಿಮ್ಮ ಜೊತೆಗಾರರು ಯಾವಾಗಲೂ ಸಕಾರಾತ್ಮಕ ಆಲೋಚನೆ ಮಾಡುವವರೇ ಆಗಿರಲಿ. ಎಲ್ಲರ ಅತಿ ದೊಡ್ಡ ಸಮಸ್ಯೆ ಎಂದರೆ ತಮ್ಮ ಸೋಲಿನ ಹಣೆಪಟ್ಟಿಯನ್ನು ಇನ್ನೊಬ್ಬರಿಗೆ ಕಟ್ಟಿಬಿಡುವುದು. ಶಿಕ್ಷಕರು ಸರಿಯಾಗಿ ಪಾಠ ಮಾಡಿಲ್ಲ, ಪಾಲಕರು ನನಗೆ ಪ್ರೋತ್ಸಾಹ ಮಾಡಿಲ್ಲ, ಓದಿನ ಸಾಮಗ್ರಿ ಇಲ್ಲ ಎಂದು ಸದಾ ಹೇಳುತ್ತಿರುತ್ತಾರೆ. ನಿಮ್ಮ ಯಶಸ್ಸಿಗೆ, ನಿಮ್ಮ ಏಳ್ಗೆಗೆ ನೀವೇ ಜವಾಬ್ದಾರಿ. ಸಾಧನೆಯ ಮೆಟ್ಟಿಲ ತುತ್ತ ತುದಿಯನ್ನು ಏರಬೇಕಾದರೆ ನಿರಂತರವಾದ ಶ್ರಮವೊಂದೇ, ಅವಿರತವಾದ ತಾಳ್ಮೆ, ಆತ್ಮವಿಶ್ವಾಸದ ಬಲ ನಿಮ್ಮೊಂದಿಗೆ ಇರಲಿ. ಒಂಟಿಯಾಗಿರಲಿ, ಜೊತೆಗೆ ಯಾರೇ ಇರಲಿ, ನಿಮ್ಮ ಪ್ರಯತ್ನದಲ್ಲಿ ಸ್ವಲ್ಪವೂ ಬದಲಾವಣೆ ಆಗಬಾರದು.
ಇನ್ನೊಬ್ಬರನ್ನು ನಂಬಿ ನಿಮ್ಮ ದಾರಿಯಲ್ಲಿ ತಪ್ಪುಗಳನ್ನು ಮಾಡಿದರೆ ಮತ್ತೆ ಮೇಲೆ ಬರುವುದು ಅಷ್ಟೊಂದು ಸುಲಭವಲ್ಲ. ಯಾರ ಮಾತಿಗೂ ಕಿವಿಗೊಡದೆ ನಿಮ್ಮ ಲಕ್ಷ್ಯದೊಳಗೆ ನಿಮ್ಮ ನಿರಂತರವಾದ ಪ್ರಯತ್ನವಿರಲಿ. ಕುಹಕ ಮಾತನ್ನು ಆಡುವವರು ಬಂದಾಗ ಮೌನಿಯಾಗಿದ್ದು ಬಿಡಿ. ಉದ್ವೇಗ ಕೋಪಕ್ಕೆ ಒಳಗಾಗಿ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಶಾಂತಿಯಿಂದ ಉತ್ತರವನ್ನು ನೀಡಿ. ನಿನ್ನ ಗೆಲುವು ನಿನಗೆ ಮುಂದಿನ ದಾರಿಯನ್ನು ತೋರಿಸುವುದು, ನಿನ್ನ ಬದುಕನ್ನು ಸುಂದರವಾಗಿಸುವುದು, ನಿನ್ನ ಭರವಸೆಗಳಿಗೆ ರೆಕ್ಕೆ ಬರುವುದು, ನಿಮ್ಮ ಹೆತ್ತವರಿಗೆ ಆಶಾಕಿರಣವಾಗುವುದು, ನಿಮ್ಮ ಆತ್ಮವಿಶ್ವಾಸಕ್ಕೆ ಆನೆ ಬಲ ಬಂದಿತು, ನಿಮ್ಮ ಮುಂದಿನ ಹೆಜ್ಜೆಗೆ ದಿವ್ಯ ದೀಪವಾಗುವುದು. ಇಂದಿನ ಈ ಮಾತುಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.